ರೈತನ ಮೇಲೆ ಕರಡಿ ದಾಳಿ ಮಾಡಿದ್ದು ರೈತನಿಗೆ ಗಂಭೀರ ಗಾಯವಾಗಿರ್ತಕ್ಕಂಥ ಘಟನೆ ಚಿಕ್ಕಬಳ್ಳಾಪುರ ತಾಲೂಕಿನ ಗುರುಕುಲ ನಾಗೇನಹಳ್ಳಿ ಸಮೀಪ ನಡೆದಿದೆ. ಕರಡಿ ದಾಳಿಗೆ ರೈತರು ಬೆಚ್ಚಿ ಬಿದ್ದಿದ್ದು, ನರಸಿಂಹಯ್ಯ ಕೃಷ್ಣಪ್ಪ ಬಾಲಕುಂಟಹಳ್ಳಿ ಅನ್ನೋರ ಮೇಲೆ ಕರಡಿ ದಾಳಿ ನಡೆಸಿದೆ. ಸದ್ಯ ನರಸಿಂಹಯ್ಯ ಅನ್ನೋರಿಗೆ ಗಂಭೀರ ಗಾಯವಾಗಿದ್ದು, ಕಣ್ಣು, ಕಿವಿ, ತಲೆಗೆ ಗಂಭೀರ ಸ್ವರೂಪದ ಗಾಯಗಳಾಗಿದ್ದು, ಟೊಮೊಟೊ ತೋಟಕ್ಕೆ ಔಷಧಿ ಸಿಂಪಡಿಸಲು ಹೋದಾಗ ಬೆಳಗಿನ ಜಾವ ಈ ದುರ್ಘಟನೆ ಸಂಭವಿಸಿದೆ. ಗಾಯಾಳುವನ್ನ ಚಿಕ್ಕಬಳ್ಳಾಪುರ ಜಿಲ್ಲಾಸ್ಪತ್ರೆಗೆ ದಾಖಲಿಸಲಾಗಿದೆ. ಗಾಯಾಳು ಕೃಷ್ಣಪ್ಪ ಮಾತನಾಡಿ, ನಾನು ನಮ್ಮ ಬಾಳೆ ತೋಟದಲ್ಲಿ ಕೆಲಸ ಮಾಡ್ತಿದ್ದಾಗ ನನ್ನ ಮೇಲೆ ಕರಡಿ ಅಟ್ಯಾಕ್ ಮಾಡ್ತು. ನನ್ನ ಪಾಡಿಗೆ ನಾನು ಕೆಲಸ ಮಾಡ್ಕೊಂಡಿದ್ದೆ, ಎಲ್ಲಿಂದ ಬಂತೋ ಗೊತ್ತಿಲ್ಲ, ಸಡನ್ ಆಗಿ ಬಂದು ನನ್ನ ಮೇಲೆ ಬಿದ್ದು ನನ್ನ ಕೈಯನ್ನ ಕಚ್ಕೊಂಡಾಗ ನಾನು ಜೋರಾಗಿ ಕಿರ್ಚಾಡಿದೆ. ಆಗ ಕರಡಿ ಓಡೋಯ್ತು. ಆಗ ಅಕ್ಕಪಕ್ಕ ಇರುವ ತೋಟದವರು ಬಂದು ನನ್ನನ್ನ ಆಸ್ಪತ್ರೆಗೆ ಸೇರಿಸಿದ್ರು ಅಂದ್ರು.
ಏನು ಬಾಳೆ ತೋಟ ಐತೆ ನಮ್ಮ ತೋಟದ ಮಗ್ಲಾಗೆ. ನಮ್ಮ ತೋಟದಾಗೆ ಅಡಿಕೆ ಸಸಿ ಉಣಿದ್ದೀವಿ. ಒಂದು ಇಪ್ಪತ್ತು ದಿನ ಆಯ್ತು ನಾವು ಉಣಿ.
ಹ್ಮ್.
ಆ ಸಸಿನಲ್ಲಿ ಓಡಾಡ್ತಾ ಇದ್ದೆ, ಇದು ನೀರು ಬಿಡ್ಬೇಕಾ ನಮ್ಮ ಬಾಳೆ ತೋಟನ ಅಂತ ನೋಡ್ತಾ ಇದ್ದೆ. ನೋಡ್ತಾ ಇದ್ರೆ
ಹೌದು. ನಾ
ನೋಡ್ತಾ ಇದ್ರೆ ಇದು ನಾನು ನನ್ನ ಜೀವನದಲ್ಲಿ ಸದ್ಯಕ್ಕೆ ಯಾವತ್ತೂ ನೋಡೇ ಇಲ್ಲ ನಮ್ಮ ತೋಟಗಳ ಕಡೆ ಈ ಕರಡಿ ಅನ್ನೋದು.
ಹ್ಮ್ ಹ್ಮ್
ಅದು ಏನಂದ ಯಾವ ಕಡೆಯಿಂದ ಬಂದದ ಏನು ಕತೆನೋ ಗೊತ್ತಿಲ್ಲ ಗೊತ್ತಿಲ್ಲ ಯಾವ ಕಡೆಯಿಂದ ಬಂತ. ಈಗ ಇವ್ ಇವ್ರು ತವ ಈಗ ನೋಡ ಆಯಪ್ಪನ್ನ ಕಡ್ದ್ಬಿಟ್ಟು ಅವ್ರೇನು ಗಲಾಟೆ ಮಾಡೋರೆ ಬಂದದ.
ಹ್ಮ್
ಅವ್ರ ತೋಟ ನಮ್ಮ ತೋಟಕ್ಕೆ ಶಾನೆ ದೂರನೇ ಐತೆ, ಏನೊಂದು ಅರ್ಧ ಕಿಲೋ ಮುಕ್ಕಾಲು ಕಿಲೋಮೀಟ್ರ್ ಆಗ್ಬೋದೇನೋ. ಅಲ್ಲಿ ಅವ್ರು ಗಲಾಟೆ ಮಾಡಿದ್ರೇನೋ ಓಡಿ ಬಂದ್ಬಿಟ್ಟದೆ. ನಮ್ಮ ತೋಟದ ಮೇಲೆ ಬೇರೆ ಅವ್ರದ್ದು ಬಾಳೆ ತೋಟ ಐತೆ, ಬಾಳೆ ತೋಟ ಐತೆ. ಆ ಬಾಳೆ ತೋಟದೊಳಗೆ ಹಸಿ ಬಂದ್ಬಿಟ್ಟದೆ. ಬಂದು ನಾನು ಅದು ಬಂದಿರೋ ಸೋಲಾಗೆ ಅಲ್ಲೇ ನಿಂತಿದ್ದೀನಿ ನಮ್ಮ ತೋಟದಲ್ಲಿ. ಇಲ್ಲಿದ್ರೆ ನಮಗೆ ನೋಡಿದರೆ ನಾನು ಕರಡಿ ನೋಡ್ಬಿಟ್ಟು ಓಡೋಗ್ತಿದ್ದೆ, ನಾನು ಸಿಕ್ತಿರಲಿಲ್ಲ ಅದು ಕೈಗೆ. ಅದು ತೋಟದಲ್ಲಿ ಬಂದೈತಲ್ಲ, ನಾನು ನಮ್ಮ ತೋಟ ನೋಡ್ತಾ ಇದ್ರೆ ಬಂದಿದ್ದೆ ಹಿಡ್ಕೊಂಡು ಬಿಡಿಸ್ಕೊಂಡ್ಬಿಡ್ತು ಕ ಬಂದ ಕಡೆ.
ಹ್ಮ್
ಇಲ್ಲಿ ಬಾಯಿ ಹಾಕ್ತು, ಈ ಕೈ ಕೈ ಹಾಕ್ತು, ಇದು ಉಗುರೆಲ್ಲ ಬಿದ್ದಿದೆ ಈ ಕೈಗೆ.
ಹ್ಮ್
ಈ ಕೈಗೆ ಬಾಯಿ ಹಾಕ್ಬಿಟ್ಟು ಮಾಂಸ ಮಾಂಸನೇ ಕಿತ್ಬಿಟ್ಟದೆ ಮೂಳೆ ಹೊಡೆದು.
ಹ್ಮ್
ಆವಾಗ ಕಿರ್ಚ್ಕೊಂಡ್ಬಿಟ್ಟೆ. ಕಿರ್ಚ್ಕೊಂಡಿದ ತಕ್ಷಣ ಬಿಟ್ಟು ಓಡೋದು.
ಹ್ಮ್
ಆಗ ನಮ್ಮ ತೋಟದ ಮಗ್ಲಾಗಿರೋರೆಲ್ಲ ಓಡ್ ಬಂದರು, ಯಾಕೆ ಹಿಂಗೆ ಕಿರ್ಚ್ಕೊಂತಾನೆ ಅಂತ. ಈಗಪ್ಪ ಈ ಥರ ಆಯ್ತು ಅಂತ. ಆವಾಗ ಇನ್ನು ಅವರು ನೋಡಿದ್ರು, ಓತಾಯ್ತು, ಇನ್ನ ಓಡೋಡಿ ಓತಾಯ್ತು. ಅವರು ನೋಡಿದ್ರು. ನೋಡಿ ಅವಾಗ ನನ್ನ ಹತ್ರ ಟವಲ್ ಇತ್ತು, ರಕ್ತ ಸುರಿತಾ ಇದ್ರೆ ಅದು ಟವಲ್ ಸುತ್ತಿದ್ರು ಅವರಿಗೆ. ಆಮೇಲೆ ನಮ್ಮ ಹುಡುಗನ ಫೋನ್ ಮಾಡಿ ಕರ್ಸ್ಕೊಂಡು ಈಗ ಹಾಸ್ಪಿಟ್ಲಿಗೆ ಹಾಕ್ಕೊಂಡು ಬಂದ ನಮ್ಮ ಹುಡುಗ.
ಎಷ್ಟೊತ್ತಿಗೆ ಆಗಿದ್ದು?
ಆ, ಎಂಟು ಕಾಲು.
ಹ್ಮ್ ಯಾವ ಊರು?
ಹ್ಞೂ. ಬಾಲ್ಕುಂಟಳ್ಳಿ ನಮ್ಮದು. ಬಾಲ್ಕುಂಟಳ್ಳಿ ಸರ್ವೆ ನಂಬರೇ ಬಾಲ್ ಇದು ಗುರುಕನಾಗನಹಳ್ಳಿ. ಊರ ಕೆಳಗೆ ನಮ್ಮ ತೋಟ ಇರೋದು. ಅವ್ರದ್ದು ಗುರುಕನಾಗನಹಳ್ಳಿನೇ, ನಮ್ಮದು ಬಾಲ್ಕುಂಟಳ್ಳಿ.
ಈ ಹಿಂದೆ ಯಾವಾಗಾದ್ರೂ ಕಾಣಿಸ್ಕೊಂಡಿತ್ತ? ಈ ಹಿಂದೆ ಯಾವಾಗಾದ್ರೂ ಕರಡಿ ಕಾಣಿಸ್ಕೊಂಡಿತ್ತ?
ಎಂದು ನೋಡಿರಲಿಲ್ಲ.
ಹಾಂ.
ನೋಡಿದರೆ ನಮಗೊಂದು ಹುಷಾರಿರೋದು. ನೋಡಿದ್ಲು, ಇದೇ ಫಸ್ಟ್ ಟೈಮ್.
ಇದು.
ಇನ್ನು ಪಕ್ಕದ ಟೊಮೊಟೊ ತೋಟದಲ್ಲಿ ಕೆಲಸ ಮಾಡ್ತಿದ್ದ ನರಸಿಂಹಯ್ಯ ಮೇಲೆ ದಾಳಿ ನಡೆಸಿ ಮುಖ, ಕೈಕಾಲು ಎಲ್ಲವನ್ನ ಗಾಯ ಉಂಟು ಮಾಡಿದ್ದು, ಗಂಭೀರವಾಗಿ ಗಾಯಗೊಂಡ ನರಸಿಂಹಯ್ಯ ಅವರನ್ನ ಕುಟುಂಬದವರು ಚಿಕ್ಕಬಳ್ಳಾಪುರ ಜಿಲ್ಲಾಸ್ಪತ್ರೆಗೆ ಕರೆದುಕೊಂಡು ಬಂದು ಚಿಕಿತ್ಸೆ ಕೊಡಿಸುತ್ತಿದ್ದಾರೆ. ಆಸ್ಪತ್ರೆಗೆ ಅರಣ್ಯಾಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. Jangalahalli Ashwath, Power News one, Chikkaballapur.